Krish Kannadathi ಅವರು ಮಶ್ರೂಮ್ ಬಿರಿಯಾನಿ ಮಾಡ್ತಾ ಇದ್ದಾರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ. ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟಿಂಗ್ ಅಂತ ಟಿಂಗ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಮೂರ್ ದಿನ ಈ ಕಾಡಲ್ಲಿರೋ ಒಂಟಿ ಮನೇಲಿ ಎಲ್ರೂ ಮಜಾ ಮಾಡಿದ್ವಿ. ಕೊನೆ ದಿನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಅಡ್ಗೆ ಎಲ್ಲ ಮಾಡಿ ಪ್ಯಾಕ್ ಮಾಡ್ಕೊಂಡ್ವಿ. ಎಲ್ಲಿಗೆ ಪ್ಯಾಕ್ ಮಾಡ್ಕೊಂಡ್ವಿ ಅಂತ ಆಮೇಲೆ ಹೇಳ್ತೀನಿ.
ನಮ್ Krish Kannadathi ಏನೋ ಮಾಡ್ತಿದ್ದಾರೆ. ಬಿರಿಯಾನಿ ಮಸಾಲ ಎಷ್ಟು ಹಾಕೋದು ಅಂತ ಅವರ ಹಸ್ಬೆಂಡ್ ನ ಕೇಳ್ತಾರ ಅಥವಾ ನಮ್ನ ಕೇಳ್ತಾರ?
ಯೋಚನೆ
ಅವರೇ ಹಾಕ್ತಾರ, ನಮ್ನ ಕೇಳ್ತಾರ?
ನೋಡಿ, ನಾನು ಏನಕ್ಕೆ ಕೇಳ್ತೀನಿ ಅಂದ್ರೆ ಇವ್ರಿಗೆಲ್ಲ ಮದ್ವೆ ಆಗಿ ಹತ್ತು ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಇದೆ.
ಅಯ್ಯಯ್ಯೋ, ಎರಡ್ ಹಾಕು,
ಸ್ಪೂನ್ ಹಾಕ್ಲಿ? ಎರಡ ಏ ಎರಡು ಕಮ್ಮಿ ಆಗುತ್ತೆ ಸುಮಾ.
ಹಾಕ್ ಮೂರ್ ಹಾಕು, ಸರಿ ನಾಲ್ಕು ಹಾಕು.
ಸಾಕು, ನೋಡೋಣ, ಅದು ನಾನು ಟೇಸ್ಟ್ ನೋಡ್ಕೊಂಡಿದ್ದೆ.
ಓಕೆ, ಬಿರಿಯಾನಿ ಆದ್ಮೇಲೆ ತೋರಿಸ್ತೀವಿ, ಓಕೆನಾ? ಬಾಯ್ ಮಕ್ಳೇ.
ಓಕೆ, ಬಾಯ್.
ಈ ಮನೇನ ಅವ್ರು ನಮ್ಗೆ ಹೆಂಗೆ ಕ್ಲೀನ್ ಆಗಿ ಕೊಟ್ಟಿದ್ರು, ಹಾಗೆ ನಾವ್ ಈ ಮನೇನ ಖಾಲಿ ಮಾಡ್ಬೇಕಾದ್ರೆ ನಾವು ಅಷ್ಟೇ ನೀಟಾಗಿ ಕ್ಲೀನ್ ಆಗಿ ಈ ಮನೇನ ಕ್ಲೀನ್ ಮಾಡಿ ಅವ್ರಿಗೆ ಕೊಡ್ಬೇಕಾಗತ್ತೆ. ಬೆಳಗ್ಗೆನೆ ಎದ್ದು ನಾವೆಲ್ಲರೂ ನಮ್ ನಮ್ ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಎಲ್ರು ಸೇರ್ಕೊಂಡು ಮನೆ ಕ್ಲೀನ್ ಮಾಡ್ತಾ ಇದೀವಿ. ಅಮೇರಿಕದಲ್ಲಿ ಕೆಲವೊಂದು ಅಮೇರಿಕನ್ಸ್ ಅವ್ರದೇ ಓನ್ ಬೋಟ್ ಇಟ್ಕೊಂಡು ಇಡೀ ದಿನ ನೀರಲ್ಲಿ ಬೋಟಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಇಲ್ಲಿ ಕಾಮನ್ ಆಗಿರುತ್ತೆ. ಇನ್ನು ಬೋಟ್ ಇಲ್ಲದೆ ಇರೋರು ರೆಂಟ್ ಬೋಟ್ ತಗೊಂಡು ಇಡೀ ದಿನ ಬೋಟಲ್ಲಿ ಕಾಲ ಕಳೀತಾರೆ. ನಾವೆಲ್ಲರೂ ಕೂಡ ಇಡೀ ದಿನ ಒಂದ್ ಸ್ಪೆಷಲ್ ಆಗಿರೋ ಬೋಟ್ ನ ರೆಂಟ್ ತಗೊಂಡಿದ್ವಿ. ಮನೆಯಿಂದನೇ ರೆಡಿ ಆಗಿ ಊಟ ತಿಂಡಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಈ ಸ್ಪೆಷಲ್ ಆಗಿರೋ ಬೋಟ್ ರೈಡ್ಗೆ ಹೋದ್ವಿ. ನಾವು ಹೊರಡೋ ಟೈಮ್ಗೆ ಬೆಳಗ್ಗೆಯಿಂದನೇ ಸಿಕ್ಕಾಪಟ್ಟೆ ಮಳೆ ಸುರಿತಾನೆ ಇತ್ತು. ಬುಕ್ ಮಾಡಿರೋ ಬೋಟು ಮೋಸ್ಟ್ಲಿ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಅಂತ ಸ್ವಲ್ಪ ಬೇಜಾರಲ್ಲೇ ಇದ್ವಿ. ಈ ಕಾಡಿನ ದಾರಿಲಿ ಡ್ರೈವ್ ಮಾಡ್ತಾ ಸುಮಾರು ಜಿಂಕೆಗಳು ನಮ್ ಕಣ್ಣಿಗೆ ಬಿತ್ತು. ಫೈನಲಿ ನಾವು ಹೋಗಿ ರೀಚ್ ಆಗೋ ಅಷ್ಟೊತ್ತಿಗೆ ಆ ಸೂರ್ಯದೇವಂಗೆ ನಮ್ ಮೇಲೆ ಕರುಣೆ ಬಂತು ಅನ್ಸುತ್ತೆ. ವೆದರ್ ಚೆನ್ನಾಗಿದ್ದಿದ್ರಿಂದ ನಾವು ಬುಕ್ ಮಾಡಿರೋ boatride ನ ಕ್ಯಾನ್ಸಲ್ ಮಾಡಿರ್ಲಿಲ್ಲ. ಎಲ್ಲಾರ್ಗು ಫುಲ್ ಖುಷಿ ಆಗೋಯ್ತು. ಮಕ್ಳಿಗಂತೂ ಎಕ್ಸೈಟ್ಮೆಂಟ್ ಬೋಟಲ್ಲಿ ಹೋಗೋದಕ್ಕೆ. ಬೋಟ್ ರೈಡ್ಗೆ ತಗೊಂಡ್ ಬಂದಿರೋ ಎಲ್ಲಾ ತಿಂಡಿ ಊಟ ನಾವೇನೇನ್ ವಸ್ತುಗಳನ್ನ ತಂದಿದೀವಿ ಅದೆಲ್ಲ ಅವರೇ ನಮ್ಗೆ ಬೋಟಲ್ಲಿ ಇಟ್ಕೊಡ್ತಾರೆ. ನಾವು ಹೋಗಿದ್ ಜಾಗ ಬಂದು ಒಕ್ಲಾಮ. ಇಲ್ಲಿ lake Murray State park ಅಲ್ಲಿ ನಾವ್ ಈ boatride ಹೋಗಿದ್ವಿ. ಈ lake ಬಂದು ಸುಮಾರು ಅರವತ್ತಿಂದ ಎಪ್ಪತ್ತಡಿ ಆಳ ಇದೆಯಂತೆ. ನಾವ್ ತಗೊಂಡಿದ್ದು ಒಂಥರ ಸ್ಪೆಷಲ್ ಬೋಟ್ ಅಂತಾನೆ ಹೇಳ್ಬೋದು. ಈ ಬೋಟ್ ಅಲ್ಲಿ ನಮ್ಗೆ ವಾಟರ್ ಸ್ಲೈಡ್ ಹಾಗೆ jetski ರೈಡ್ ಮಾಡಕ್ ಸಹ ಕೊಟ್ಟಿದ್ರು. ನಮ್ಗೆ ಅವರು ಬೋಟ್ ಹ್ಯಾಂಡ್ ಓವರ್ ಮಾಡೋಕ್ಕಿಂತ ಮುಂಚೆ ಪ್ರತಿಯೊಬ್ರು ಸಹ ವೇವರ್ ಫಾರ್ಮ್ ನ ಫಿಲ್ ಮಾಡ್ಬೇಕಾಗತ್ತೆ. ಬೋಟ್ ನ ನಮ್ಗೆ ರೈಡ್ ಮಾಡೋ ಕೊಡೋಕ್ಕಿಂತ ಮುಂಚೆ ಅವರು ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಹೇಗೆ ಬೋಟ್ ನ ರೈಡ್ ಮಾಡ್ಬೇಕು, ಹೇಗೆ ಮೇಂಟೈನ್ ಮಾಡ್ಬೇಕು, ಜೆಟ್ ಸ್ಕಿನ ಹೇಗೆ ಓಡಿಸ್ಬೇಕು, ಹೇಗೆ ಪಾರ್ಕ್ ಮಾಡ್ಬೇಕು, ಹೇಗೆ ರೈಡ್ ಮಾಡ್ಬೇಕು ಅಂತ ಎಕ್ಸ್ಪ್ಲೈನ್ ಮಾಡ್ತಾರೆ.
Whenever you're on the jet ski, because they are tested for high impact. So you must have one of those on.
It's gonna get tight. What I really want you to watch is this bar has these teeth that hang down. It catches on this plate. Mm-hmm. So what I've gotta do is I've gotta release the teeth from under the plate, and I'm gonna pull this bar down, and you can see how the swim deck moves in. Reverse is slow down. And then back to drive, and then back to reverse. And then when you get all the way in the
Boat ನಮ್ ಕೈಗೆ ಸಿಕ್ಕಿದ ತಕ್ಷಣ ಎಲ್ರಿಗೂ ಎಕ್ಸೈಟ್ಮೆಂಟ್ ಬೋಟಲ್ಲಿ ಹೋಗೋದಕ್ಕೆ.
ನೋಡಿ, ಇವ್ರ ಹೆಸರು ಎ ಕೆ ಫಾರ್ಟಿ ಸೆವೆನ್ ಅಂತ. ಹೊಡೆದ್ರೆ ಸಿಡಿಗುಂಡು.
Hip hip.
Finally ಈ ಬೋಟ್ನ ರೈಡ್ ಮಾಡ್ಕೊಂಡು ಹೋಗಿ ಎಲ್ಲೋ ಒಂದ್ ಕಡೆ ಈ ದೊಡ್ಡ ಸರೋವರದ ಮಧ್ಯದಲ್ಲಿ ನಿಲ್ಸಿದ್ವಿ. ನಾವು ನಿಲ್ಸಿದ ಜಾಗದಲ್ಲಿ ಸುಮಾರು ಅರವತ್ತಡಿ ಆಳ ಇದೆಯಂತೆ. ಹಾಗೆ ನಾವು ಅವ್ರಿಗೆ ಬೋಟ್ ಹ್ಯಾಂಡ್ ಓವರ್ ಮಾಡೋ ತನಕನೂ ಕಂಪಲ್ಸರಿ ಆಗಿ ಎಲ್ರೂ ಲೈಫ್ ಜಾಕೆಟ್ ಹಾಕೊಳ್ಳೇಬೇಕಿತ್ತು.
ಹೆಂಗ ಅನಿಸ್ತಿದೆ ಪಣಿ?
ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ.
ಹೆಂಗೆ? Are you excited?
ಚಳಿ ಚಳಿ ಚಳಿ.
Are you excited? Are you all excited? Suma excited? Hi, are you all excited? Shravan, are you excited?
Oh yeah.
ಇವ್ರನ್ನ ನಾನು ನೀರಲ್ಲಿ ತಳ್ಳೋಣ ಅಂತಿದ್ದೀನಿ, ತಳ್ತೀನಿ, ಅದ್ರ ವಿಡಿಯೋ ಹಾಕ್ತೀನಿ ನೋಡಿ, ನೀವ್ ಅನಿಸಿಕೆ ಹೇಳಿ. Ananth, are you excited? ನೀವು
Yes, we are looking for jalakanyes.
ಜಲಕನ್ಯೇಸ್ ಜಲಕೆನೆ ನೀವು ನೋಡ್ ಬರಲ್ಲ,
Yes. ಯಾಕೆ?
ವಯಸ್ಸಾಗೋಗಿದೆ ನಿಮ್ಗೆಲ್ಲ.
ಗ್ರಿಲ್ ಮಾಡ್ಕೊಳಕ್ಕೆ ಬೋಟಲ್ಲೇ ಗ್ಯಾಸ್ ಗ್ರಿಲ್ಲರ್ ಕೊಟ್ಟಿರ್ತಾರೆ. ನಾವು ಮನೆಯಿಂದನೇ ಫಿಶ್, ಚಿಕನ್ ಎಲ್ಲ ಸಖತ್ತಾಗಿ ಗ್ರಿಲ್ ಮಾಡ್ಕೊಂಡ್ ಬಂದಿದ್ವಿ. ನೀರಲ್ಲೇ ಆಟ, ಜೊತೆಗೆ ಒಳ್ಳೆ ಊಟ.
ಇದು ಮ್ಯಾಕ್ರಿಲ್, ಇದಕ್ಕೆ ಸ್ವಲ್ಪ ರವೆ ಹಾಕಿದೀವಿ.
ಇನ್ನು ಮಕ್ಳುಗಳಂತೂ ನೀರಲ್ಲಿ ಬಿದ್ದವರು ಮೇಲ್ ಎದ್ದು ಬರಕ್ಕೆ ರೆಡಿನೇ ಇರ್ಲಿಲ್ಲ. ಕೊನೆಗೆ ಮಕ್ಳುಗಳಿಗೆ ನೀರೊಳಗೆ ಊಟ ಮಾಡಿಸಿದ್ದಾಯ್ತು.
ಚೆನ್ನಾಗಿದ್ಯಾ ಫಿಶ್? ಹೌದು, ಎಷ್ಟ್ ಚೆನ್ನಾಗಿದೆ.
ಬನ್ನಿ ಬನ್ನಿ ವೆಂಕಿ, ತೇಲ್ತೀರ ನೀವೇ. ಬನ್ನಿ ಬನ್ನಿ. ಎಂತೆಂತ ಮೀನ ಫ್ರೈ ಮಾಡಿದ್ರ ಇದೇನು? ಹೋಗಿ, ಎಲ್ಲ ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ, ಬೇಗ ಬನ್ನಿ.
ಹಾ.
ಊಟ ಮುಗ್ದು ನೀರಲ್ಲೆಲ್ಲ ಆಡ್ತಾ ಇದ್ದಂಗೆ ಒಬ್ರೊಬ್ರಾಗೆ jetski ರೈಡ್ ನ ಮಾಡಿದ್ರು. ನನಗಂತೂ ಈ ಜೆಟ್ ಸ್ಕಿನ ರೈಡ್ ಮಾಡೋದಂದ್ರೇನೆ ಸಿಕ್ಕಾಪಟ್ಟೆ ಇಷ್ಟ.
ಎದೋ ಮೇಲೆ ಅದಕ್ಕೆ ನಾನಿದ್ರೆ ಅದಕ್ಕೆ ಅದಕ್ಕೆ ಸಿಂಗಲ್ ಹೋಗಿರೋದು ಅವಳು.
ಇದೆಲ್ಲ ಆದ್ಮೇಲೆ ಫೈನಲಿ ಬೋಟಲ್ಲೂ ಫಾದರ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ವಿ.
ಏ ನಗರ ಎಲ್ಲಾರವ.
What a nice cake.
Auntie, take it this way. Follow, follow Ch- Karishma auntie. I will buy you pony. The Mari one. I know.
ಇಡೀ ದಿನ ಬೋಟಲ್ಲಿದ್ದು ಟೈಮ್ ಸ್ಪೆಂಡ್ ಮಾಡಿ ಮಜಾ ಮಾಡಿ ಅಲ್ಲೇ ಊಟ ತಿಂಡಿ ಎಲ್ಲ ಮುಗಿಸಿದ್ಮೇಲೆ ಇನ್ನೇನು ಟೈಮ್ ಮುಗ್ದೇ ಹೋಯ್ತು. ಬೋಟ್ನ ವಾಪಸ್ ಕೊಡೋ ಟೈಮ್ ಬಂತು. ನಿಮ್ಗೆಲ್ಲ ನಾನು ವಿಡಿಯೋಸ್ ತೆಗೀರಿ ಅಂತ ತಲೆ ತಿಂದಾಗ ಬೇಜಾರ್ ಮಾಡ್ಕೊಳ್ದೆ ವಿಡಿಯೋಸ್ನ ತೆಗ್ದಿದ್ದಕ್ಕೆ thank you. Love you all Kannada ಕಣ್ಮಣಿಗಳೇ. ನಮ್ ಫ್ರೆಂಡ್ಸ್ಗಳ ಜೊತೆ ಕಳ್ದಿರೋ ಈ ಮೂರ್ ದಿನ ಮೋಸ್ಟ್ ಮೆಮೊರೇಬಲ್ ಅಂತಾನೆ ಹೇಳ್ಬೋದು.